ನಮಸ್ಕಾರ ಸ್ನೇಹಿತರೆ, jnanaspoorthi YouTube ಚಾನಲ್ಗೆ ಸ್ವಾಗತ. ಹೇಗಿದ್ದರು ಅಂತಾರೆ ಬಿಟಾಕಿ, ಸಹನೆಯಿಂದ ನಿಮ್ಮ ಪಾಡಿಗೆ ನೀವಿದ್ದರೆ ಸ್ವಾರ್ಥಿ ಅಂತಾರೆ, ಜಾಸ್ತಿ ಮಾತನಾಡಿದರೆ ದುಡ್ಡಿನ ಅಹಂ ಅಂತಾರೆ, ಸಮಾಜದ ಅಂಕುಡೊಂಕುಗಳನ್ನು ಪ್ರಶ್ನಿಸಿದರೆ ಮಾಡಲು ಕೆಲಸವಿಲ್ಲ ಅಂತಾರೆ, ಯಾವುದಕ್ಕೆ ಪ್ರತಿಕ್ರಿಯೆ ಕೊಡದಿದ್ದರೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂತಾರೆ, ನಾಲ್ಕು ಜನಕ್ಕೆ ಸಹಾಯ ಮಾಡಿ ಒಳ್ಳೆಯ ಕೆಲಸ ಮಾಡಲು ಹೋದರೆ ಮುಂದೆ ರಾಜಕೀಯಕ್ಕೆ ಬರುತ್ತಾನೇನೋ ಅಂತಾರೆ, ಯಾರಿಗೂ ಸಹಾಯ ಮಾಡದಿದ್ದರೆ ಸತ್ತಾಗೇನೋ ದುಡ್ಡು ಹೊತ್ತುಕೊಂಡು ಹೋಗ್ತಾನ ಅಂತಾರೆ, ದಾನ ಧರ್ಮ ಮಾಡದಿದ್ದರೆ ಯಾವನ ಮೇಲೆ ಕಲ್ಲು ಹಾಕಿ ದುಡ್ಡು ತಂದಾನೋ ಅಂತಾರೆ, ಕಷ್ಟಪಟ್ಟು ಮೇಲೆ ಬಂದರೆ ಅದೃಷ್ಟ ಅಂತಾರೆ, ಕಷ್ಟಪಟ್ಟು ಸೋತರೆ ಯೋಗ್ಯತೆ ಇಲ್ಲ ಅಂತಾರೆ ಅನ್ನೋರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಸ್ನೇಹಿತರೆ.